ಈಗ Davanagere, are you ready to welcome? ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಒನ್ ಅಂಡ್ ಓನ್ಲಿ ನಮ್ಮ ಅದ್ದೂರಿ ಹುಡುಗ, ಭರ್ಜರಿ ನಾಯಕ, ಪೊಗರೆ ಇಲ್ದಿರೋಂತ ಬಹದ್ದೂರ್ ಗಂಡು, that is Martin Action Prince Dhruva Sarja sir. ಚಪ್ಪಾಳೆ ವಿಸಿಲ್ಸ್ ಕೇಳಿಸ್ತಾ ಇರ್ಬೇಕಲ್ಲಿ. ನಿಮ್ಮೆಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಅಟ್ಲೀಸ್ಟ್ ವಿಸಿಲ್ ಬರ್ಲಿ ಚಪ್ಪಾಳೆ for one and only the Martin Action Prince Dhruva Sarja. ಅಷ್ಟು ಹೊತ್ತಿಂದ ಸಂಜೆಯಿಂದ ಈ ಶೆಕೆಯಲ್ಲಿ ಬೆಂದು ಬೇಯ್ತಾ ಇರೋದು, ಕಾಯ್ತಾ ಇರೋದು ನಮ್ಮೆಲ್ಲರ ಪ್ರೀತಿಯ ಧ್ರುವ ಸರ್ಜಾ ಅವ್ರನ್ನ ನೋಡೋದಕ್ಕೆ, ಈ ಒಂದು ಝಲಕ್ಕೋಸ್ಕರ ಅಷ್ಟು VIPs ಕಾಣಿಸ್ತಾ ಇದ್ದಾರೆ, ಕಾಯ್ತಾ ಇದ್ದಾರೆ. ರೆಡಿನಾ Dhruva sir? First of all ಆ ಎಲ್ಲ VIPsಗೆ ನಿಮ್ಮ ಕಡೆಯಿಂದ ಹಾಯ್. ಫಸ್ಟ್ ನೀವುಂಟು, ಆ VIPs ಉಂಟು.
ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ, ನನ್ನ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ಅಂಡ್ ದಾವಣಗೆರೆ ಎಲ್ಲರಿಗೂ ನಮಸ್ಕಾರ. ನಿಮ್ಗಳ ಆಶೀರ್ವಾದ ನನ್ನ ಮೇಲೆ ಇರಲಿ. ಇವತ್ತು ನನ್ನ ಜನ್ಮದಿನ, ಎಲ್ಲ ತಾಯಂದಿರು ನನಗೆ ಆಶೀರ್ವಾದ ಮಾಡಿ. ಒಂದು ವಿಚಾರ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಒಂದು ವಿಚಾರ ಏನು ಅಂದ್ರೆ, ನನಗೆ ಈಗ 3 ಜನ ಮಕ್ಕಳಿದ್ದಾರೆ. ಒಂದು ರಾಯನು, ಎರಡನೇದು ನನ್ನ ಮಗಳು ರುದ್ರಾಕ್ಷಿ, ಇನ್ನೊಂದು ಹಯಗ್ರೀವ. ಈ 3 ಜನದ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು, ಮಾಡಲಿಲ್ಲ. ಯಾಕೆಂದರೆ ನಮ್ಮ ಡೈರೆಕ್ಟರ್ ಆಗಲೇ ಹೇಳ್ದಂಗೆ ನಮಗೆ ಒಂದು 7 ಸೆಂಟ್ರಲ್ಲಿ ಅದ್ದೂರಿ 175 ಡೇಸ್ ಆಯಿತು, ಅದರಲ್ಲೂ ಒಂದು ದಾವಣಗೆರೆ ಒಂದು. ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲು. ಸೊ ನಾನು ಮನೇಲಿ ಮಕ್ಕಳು, ಹೆಂಡತಿ ಮಕ್ಕಳನ್ನೆಲ್ಲ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ, ಅವ್ರ ಜೊತೆ ಬರ್ಡೇ ಸ್ಪೆಂಡ್ ಮಾಡಿದೆ. ನಾನು ಉತ್ತರ ಕರ್ನಾಟಕಕ್ಕೆ ಬಂದಿದ್ದೀನಿ ಅಂದರೆ it means everything to me. Thank you, thank you so much ಉತ್ತರ ಕರ್ನಾಟಕಕ್ಕೆ. I love you so much.
ನಾನು ಈ ಸಂದರ್ಭದಲ್ಲಿ ಇಬ್ಬರು ನಾನು ನೆನ್ಸ್ಕೊಂತೀನಿ. ಒಂದು ಯುವ ಸಾಮ್ರಾಟ್ ಚಿರಂಜೀವಿ ಸರ್ಜಾ ಆ್ಯಂಡ್ ಅವರ ಫ್ಯಾನ್ಸು, ಆ್ಯಂಡ್ ಎರಡನೇದು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ಸರ್ ಅವರ fans. Thank you so much. ನೀವೆಲ್ಲರೂ ಇಲ್ಲಿಗೆ ಬಂದು ಬೆಂತಟ್ಟಿ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.